ನಿಲ್ಲಲಿ ನಿಲ್ಲಲಿ virendra hegde ಅವರಿಗೆ, virendra hegde ಅವರಿಗೆ.
ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ಗಳಿರ್ಬೋದು,
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂಥ ಸಂಸ್ಥೆ. ಆದರೆ ಸಾಲ ಕೊಡುವಂತಹದ್ದು S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಇಂಟ್ರೆಸ್ಟ್ ವಸೂಲು ಮಾಡ್ತಕ್ಕಂಥ ಕಾನೂನು ಇರ್ಬೋದು. ಈ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಮುಲಾಜಿಲ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಹೋದ ಮೇಲೆ ಗೊತ್ತಾದ್ ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರೆ ಅಲ್ಲಿ ಏನು ಮಾಡುತ್ತೆ ಏನಾಗ್ತಂದೇಳಿ. ಸಂಘ ಒಂದು ದೇವ್ರ ಹೆಸರು ಇಟ್ಕೊಂಡು ನಮ್ಮನ್ನು ಲೂಟಿ ಮಾಡೋದು ಅಷ್ಟೇ. ಇಷ್ಟು ದಿನ ಗೊತ್ತಿಲ್ಲ. ಈಗ ಅವನು ಹೆರ್ಗೆ ಬಂದ್ರ ಮೇಲೆ ಗೊತ್ತಾಯ್ತು, ಸಂತೋಷ ಹೆರ್ಗೆ ಬಂದ್ರ ಮೇಲೆ ಗೊತ್ತಾಯ್ತು ನಮಗೆ ಒಂಬತ್ತು ತಿಂಗಳಿಂದ. ನಿಮ್ಮ ಹತ್ರ ಉತ್ತರ ಕೊಡೋಕಿಲ್ಲ. R B I licence copy ಕೊಡಿ. ಹಾಂ, ಲೇವ ಕಾಯ್ದೆ ಪ್ರಕಾರ ಕರ್ನಾಟಕದ ಸರ್ಕಾರದಲ್ಲಿ ಏನು ವ್ಯವಹಾರ ಮಾಡ್ಕೋದು ಬಡ್ಡಿ ದಂಧದ ಕೊಡಿ. ವಾರಕ್ಕೆ ತಿಂಗಳಿಗೆ ನಾಲ್ಕು ಸತಿ ಕಟ್ಟುವ ಅವಶ್ಯಕತೆ ಎಲ್ಲೂ ಇಲ್ಲ. ತಿಂಗಳಿಗೆ ಹಾಕಿ ಕೊಡಿ, ಬ್ಯಾಂಕ್ ಆಫ್ ಬರೋಡ ಕಟ್ಟುವ.
ಸಾಲ ತಗೊಳ್ಳೋಕೆ ನಿಮ್ಗೆ ಇದೆಲ್ಲ ಜ್ಞಾನ ಇರ್ಲಿಲ್ಲವಾ?
ಈಗ ಈಗ ಗೊ ಜಾನ ಇದನ್ನು ಯಾರಿಗೂ ನೋಡಿ, ಯಾರಿಗೂ ಫ್ರಾಡ್ ಆದ ಮೇಲೆ ಗೊತ್ತಾಗೋದು, ಫಸ್ಟಿಗೆ ಗೊತ್ತಾಗೋದಿಲ್ಲ ಯಾರಿಗೂ.
ಈಗ ಜ್ಞಾನ ಓ ಪಾಪ,
ಫಸ್ಟಿಗೆ ಯಾವುದು ಗೊತ್ತು ತಿಳುವಳಿಕೆ ಆಗೋದಿಲ್ಲ.
ಪಾಪ. ಈಗ ನೀವು ಮುಳುಗಿ ಹೋದದ್ದಲ್ಲ, ಈ ಸಾಲ ಎಲ್ಲ ಆರು ಲಕ್ಷ ತಗೊಂಡ್ರ ಮೇಲೆ ಮುಳುಗಿ ಹೋದದ್ದು ನೀವು.
ಹ್ಞೂ ಹಾಂ ಹಾಂ ಎಲ್ಲರಿಗೂ ಅಷ್ಟೇ. ನಾವು ಇಷ್ಟು ವರ್ಷ ಸುಮ್ಮನೆ ಕುರಿಗಳ ಥರ ನೀವು ಹೇಳ್ದಂಗೆ ಕಣ್ಕೊಬಂದು ಏನು ನೀವು ಒಬ್ರೊಬ್ರು ಬಂದರೆ ಭಯ ನಮ್ಗೆ, ಅಯ್ಯೋ ಒಂದು ದೇವ್ರ ಭಕ್ತಿಯಿಂದ, ನಿಮ್ಮ ಮೇಲಲ್ಲ.
ಪಾಪ.
ಧರ್ಮಸ್ಥಳ ಧರ್ಮಸ್ಥಳ ಅಂದೇಳಿ ಧರ್ಮಸ್ಥಳ ಅಲ್ಲ ಈಗ.
ಹೇಳಿ ಹತ್ತು ಸಲ ಹೇಳ್ಬೇಕು ನೀವು ಈ ಮಾತನ್ನ.
ಹಾಂ, ಗೊತ್ತಾಗತ್ತೆ ಅದು ಎಲ್ಲರಿಗೂ ಗೊತ್ತಾಗ ಇನ್ನು ಎದ್ದಿನ ಇಲ್ಲಲ್ಲ.
ನೂರು ಬಾರಿ ಹೇಳಿ, ನೀವು ನೂರು ಬಾರಿ ಹೇಳಿ.
ಹಾಂ,
ಹಾ.
ಬೇರೆ ಯಾವ್ದು ಬೇಕಾಗಿಲ್ಲ.
ನೀವು ನೀವು ಎಷ್ಟು ನೀವು ಇದಕ್ಕೆ ಉತ್ತರ ಕೊಡಿ, ನಿಮ್ಗೆ ಉತ್ತರ ಕೊಡು.
ನೀವು ಜೀವನ ಮಧುರಕ್ಕೆ ಎಂಬತ್ ಸಾವಿರ ಕಟ್ಟಿದ್ದೆ ಅಂತ ಯೂಟ್ಯೂಬ್ ಅಲ್ಲಿ ಹೇಳಿದ್ರಲ್ಲ, ಹೇಳಿದ್ರಲ್ಲ, ಆ ಸಂಚಾರಿಯನ್ನು.
ಹಾಂ, ಸೊ ಬೇರೆ ಯಾವ್ದು, ಹಾಂ ಬೇರೆ ಯಾವುದು ಅಂತ ಕೇಳೋದಲ್ಲ, ನಮ್ ನಮ್ಗೆ ಉತ್ತರ ಕೊಡಿ.
ಎಚ್ಚರಿಕೆಯನ್ನ ವಾರ್ನಿಂಗ್ ಮಾಡಿದ್ದೀನಿ ನಾನು ಅವ್ರಿಗೆ. ಆ ಎಚ್ಚರಿಕೆಯನ್ನ ನಬಾರ್ಡ್ನವರಿಗೆ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ನವರಿಗೆ, ಮತ್ತೆ ಬೇರೆ ಮನಿ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳಿದಾವಲ್ಲ ಇವ್ರಿಗೆಲ್ಲ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ, ಮಾಡ್ತೀವಿ. ಜೊತೆಗೆ ಒಂದು ಹೊಸ ಕಾನೂನನ್ನ ಮಾಡ್ತೀವಿ. ಮತ್ತೆ ಲೈಸೆನ್ಸ್ ಇಲ್ದೇನೆ ಯಾರು ಕೂಡ ಮನಿ ಲೆಂಡಿಂಗ್ ಮಾಡಕೂಡ್ದು.
ಫೋನ್ ಫೋನ್ ಮಾಡ್ತೀನಿ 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 ಮಾಡ್ತೀನಿ, ಬರ್ಲಿ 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 ಬರ್ಲಿ.
ಸೋಮ್ ಸುಂದರ್ ಅಂತ ಸರ್, ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಎಂಡ್ ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರ ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು. ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಸಹಾಯವಾಣಿಯನ್ನ ತೆರೀತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀವಿ. ಅಲ್ಲಿ ದೂರುಗಳನ್ನು ಕೊಡಬಹುದು. ಆ ದೂರುಗಳ ಮೇಲೆ ಪೊಲೀಸ್ನವರು ದೂರುಗಳನ್ನು ಕೊಟ್ಟರೆ ಅಥವಾ suo motu if there are violations of the rules, regulations and law ಅಂತ ಕಡೆ ಸುವೋಮೋಟೋ ಪೊಲೀಸ್ನವರು ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಹ್ಮ್ ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ಎಲ್ಲ ಆಯ್ತು. ವಾರಕ್ಕೆ ನಂಗೆ ಸಾವಿರದ ಎಂಟುನೂರು ರೂಪಾಯಿ.
ಹಾ, ನೀವು ಅಷ್ಟೇ ಕಟ್ತೀರಾ? ಅದಕ್ಕೆ ಜಾಸ್ತಿ ಕಟ್ ಕಟ್ಕೊಂಡು ಬರ್ತಿದ್ದೀರಿ.
ಸಾ ಅದೇ ಬರುದೇ ಸಾವಿರದ ಐನೂರೇನೋ ಬರ್ತಾ ಇದ್ದಿತ್ತ.
ಹಾ
ನಾನು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಉಳಿತಾಯ.
ಹಾ
ಹ್ಮ್ ಸಾವಿರದ ಎಂಟುನೂರು ಜಾಸ್ತಿ, ಒಂದು ಮುನ್ನೂರು ರೂಪಾಯಿ ಜಾಸ್ತಿ ಆಗ್ತಾ ಇದ್ದೆ.
ಹಾ
ಹ್ಮ್ ಏನ್ ಮಾಡ್ಕೊಂಡು
ಅದಕ್ಕೆ ಎಷ್ಟು ವರ್ಷ ವಾಯ್ದೆ ತಕೊಂಡಿದ್ದೀರಿ ಸರ್?
ಎರಡು ವರ್ಷ.
ಎರಡು ವರ್ಷ. ಹಾ.